R C B ತಂಡಕ್ಕೆ ಅಂತಿಂತಹ ಗೆಲುವು ಅಲ್ಲ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇಂಡಿಯನ್ ಪ್ರೀಮಿಯರ್ ಲೀಗ್ನ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಜಯಭೇರಿ ಬಾರಿಸಿದೆ. ಅದು ಕೂಡ ಪಂಜಾಬ್ ಕಿಂಗ್ಸ್ ತಂಡವನ್ನು ಹೀನಾಯವಾಗಿ ಸೋಲಿಸುವ ಮೂಲಕ. ಮುಲ್ಲನ್ಪುರಂ ಪಿ ಪಿ ಎ ಸ್ಟೇಡಿಯಂನಲ್ಲಿ ನಡೆದ ಈ ಪಂದ್ಯದಲ್ಲಿ ಟಾಸ್ ಗೆದ್ದ ಆರ್ ಸಿ ಬಿ ತಂಡ ನಾಯಕ ರಜತ್ ಪಾಟೀದಾರ್ ಬೌಲಿಂಗ್ ಆಯ್ದುಕೊಂಡರು. ನಾಯಕನ ನಿರ್ಧಾರವನ್ನು ಸಮರ್ಥಿಸುವಂತೆ ಮಾರಕ ದಾಳಿ ಸಂಘಟಿಸಿದ ಆರ್ ಸಿ ಬಿ ಬೌಲರ್ಗಳು ಪವರ್ ಪ್ಲೇನಲ್ಲೇ ಪವರ್ ತೋರಿಸಿದರು. ಪರಿಣಾಮ ಐವತ್ತು ರನ್ಗಳಷ್ಟರಲ್ಲಿ ಪಂಜಾಬ್ ಪಡೆದು ಪಡೆಯುವ ಐವ ಐದು ವಿಕೆಟ್ ಕಳೆದುಕೊಂಡರು. ಇನ್ನು ಹದಿನಾಲ್ಕು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ಒಂದು ರನ್ಗಳಷ್ಟು ರನ್ಗಳನ್ನು ಪಡೆದು ಆಲ್ಔಟ್ ಆಯಿತು ಅಂತಲೇ ಹೇಳ್ಬೋದು. ಅದರಂತೆ ನೂರ ಎರಡು ರನ್ಗಳು ಗಳ ಸುಲಭ ಗುರಿ ಪಡೆದ ಆರ್ ಸಿ ಬಿ ತಂಡಕ್ಕೆ ಫಿಲ್ ಸಾಲ್ಟ್ ಸ್ಫೋಟಕ ಆರಂಭ ಒದಗಿಸಿತು. ಆರಂಭದಲ್ಲಿ ತುಸು ಎಚ್ಚರಿಕೆಯಿಂದ ಬ್ಯಾಟ್ ಬೀಸಿದ ಸಾಲ್ಟ್ ಆ ಬಳಿಕ ಅಬ್ಬರಿಸಿದರು. ಪರಿಣಾಮ ಹತ್ತು ಓವರ್ಗಳಲ್ಲಿ ಆರ್ ಸಿ ಬಿ ತಂಡವು ಎರಡು ವಿಕೆಟ್ ಕಳೆದುಕೊಂಡು ನೂರ ಆರು ರನ್ ಕಲೆ ಹಾಕಿದರು. ಈ ಮೂಲಕ ಎಂಟು ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿದರು. ಓಕೆ ಗೈಸ್, ಮುಂದೆ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ love you so much guys.